ನನ್ನ ಗುರುಗಳಾದ HY Sharada Prasad Indira Gandhi ಅವರಿಗೆ 25 ವರ್ಷಗಳ ಕಾಲ ಅವರು ಇನ್ಫಾರ್ಮೇಷನ್ ಅಡ್ವೈಸರ್ ಆಗಿದ್ದರು. ಅದನ್ನು ನಾನು ಪುಸ್ತಕದಲ್ಲಿ ಬರಿತೀನಿ. ನಾನು ಅವ್ರು ಒಂದು ಮಾತು ಹೇಳಿದ್ರು, ಇವತ್ತು ಎಮರ್ಜೆನ್ಸಿ 50ನೇ ವರ್ಷದ ಅಂಚಿನಲ್ಲಿದ್ದೀವಿ ನಾವು. ಅವ್ರು ಒಂದು ಮಾತು ಹೇಳ್ತಾರೆ, ಇಂದಿರಾ ಗಾಂಧಿಗೆ ದೇವೇಗೌಡರಿಗಿದ್ದಂತಹ ಕಾನ್ಸ್ಟಿಟ್ಯೂಷನಲ್ ಲಾಯಿನ ಒಂದು ಪರಿಜ್ಞಾನ ದೇವೇಗೌಡರಿಗಿದ್ದಷ್ಟು ಇದ್ಬಿಟ್ಟಿದ್ದರೆ ಎಮರ್ಜೆನ್ಸಿ ಹೇರ್ತಾನೆ ಇರಲಿಲ್ಲ. ಸೊ ದೇವೇಗೌಡರು ಇದೆಲ್ಲವನ್ನೂ ಕೂಡ ಓದಿ ಅಧ್ಯಯನ ಮಾಡಿ ಹಾರ್ವರ್ಡ್ಗೆ ಹೋಗಿ, ಯೇಲ್ಗೆ ಹೋಗಿ, ಇನ್ನೆಲ್ಲೋ ಆಕ್ಸ್ಫರ್ಡ್ಗೆ ಹೋಗಿ, ಕೇಂಬ್ರಿಡ್ಜ್ಗೆ ಹೋಗಿ ಕಲ್ತದ್ದಲ್ಲ. ದೇವೇಗೌಡರಿಗೆ ಬೇರೆ ಯಾವ ವ್ಯಸನಗಳು ಇರಲಿಲ್ಲ. ಅಧ್ಯಯನ, ರಾಜಕಾರಣ, ಆ ಅಧ್ಯಯನ, ರಾಜಕಾರಣ, ಅಭಿವೃದ್ಧಿ, ಈ ಮೂರರ ಕಟ್ಟುಪಾಡಿನಲ್ಲಿ ಸಿಕ್ಕಾಕೊಂಡು ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆವರೆಗೂ ಫೈಲ್ ಓದೋದು, ತಿರ್ಗಾ 4 ಗಂಟೆಗೆ ಎದ್ದು ಫೈಲ್ ಓದೋದು. ಯಾವುದೇ ಅವರಷ್ಟು ಒಂದು ಪುಸ್ತಕವನ್ನು ಸೂಕ್ಷ್ಮವಾಗಿ ಅವರಷ್ಟು ಓದುವಂಥ ಒಬ್ಬ ವ್ಯಕ್ತಿ ನಾನು ಕಂಡಿಲ್ಲ.